ಒಂದು ದಿನಕ್ಕೆ Raghavendra Hitnal ಅವರು ಅಧಿವೇಶನದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ಮುಂದೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ನಾವೆಲ್ಲ ಮಾದಿಗರು ತಕ್ಕ ಪಾಠವನ್ನ ನಿಮ್ಮ ತಕ್ಕ ಪಾಠವನ್ನ ನಿಮ್ಮ ತಕ್ಕ ಪಾಠವನ್ನ ನಿಮ್ಮ.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು.
ಮೀಸಲಾತಿ ಬಗ್ಗೆ ಶಾಸಕರು ಮಾತಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
3 ಬಾರಿ MLA ನಾವು ಮಾಡಿದೀವಿ. Koppal ಜಿಲ್ಲೆಯಲ್ಲಿ ಬಹುಸಂಖ್ಯಾತ ಮಾದಿಗರು ನಿಮಗೆ ಓಟ್ ಹಾಕಿದೀವಿ. ಒಂದು ದಿನಕ್ಕೆ Raghavendra Hitnal ಅವರು ಅಧಿವೇಶನದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ, ರಾಯರೆಡ್ಡಿ ಅವರು ಚರ್ಚೆ ಮಾಡಿಲ್ಲ, ಜನಾರ್ದನ್ ರೆಡ್ಡಿ ಚರ್ಚೆ ಮಾಡಿಲ್ಲ, ಶಿವರಾಜ್ ತಂಗಡಿ ಚರ್ಚೆ ಮಾಡಿಲ್ಲ, ದೊಡ್ಡನಗೌಡರು ಚರ್ಚೆ ಮಾಡಿಲ್ಲ. ಹಾಗಾಗಿ Koppal ಜಿಲ್ಲೆ ಇರ್ತಕ್ಕಂಥ ಎಲ್ಲ ಮಾದಿಗರು ನಾವು ಸ್ವಯಂಕೃತವಾಗಿ ಪಕ್ಷಾತೀತವಾಗಿ ನಿಮಗೆ ಮನವಿಯನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಇವತ್ತಿರ್ತಕ್ಕಂಥ ಅಧಿವೇಶನದಲ್ಲಿ ಮಾನ್ಯ ಶಾಸಕರು ಇದ್ರ ಬಗ್ಗೆ ಮಾತಾಡಬೇಕು. ಮಾತಾಡಿಲ್ಲ ಅಂದ್ರೆ ಮುಂದೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ನಾವೆಲ್ಲ ಮಾದಿಗರು ತಕ್ಕ ಪಾಠವನ್ನ ನಿಮಗೆ ನಾವು.
ಎಲ್ಲರೂ ಕೇಳ್ತಾ ಇದಾರೆ, ಸ್ವಲ್ಪ ಹೌಸ್ನೇ ರೈಸ್ ಮಾಡಿ ಸ್ವಲ್ಪ ಎಲ್ಲರೂ ಕರ್ಕೊಂಡು ಹೌಸ್ನೇ ಸ್ವಲ್ಪ
ಸರ್ ಮಾತಾಡಿ ಹೇಳ್ರಿ, ಎಲ್ಲರಿಗೆ ಹೇಳ್ಬಿಡಿ ಸರ್, ಒಂದ್ಸರಿ ಮಾತಾಡಿ ಹೇಳ್ಬಿಡಿ ಸರ್.
ಇಲ್ಲಿ ಸುಮಾರು ಜನ ಸೇರ್ಕೊಂಡಿದ್ದೀವಿ.
Silent.
ಏ ತಡ್ರಿಪ್ಪ.
ನೀವು ಇಲ್ಲಿವರೆಗೆ ಒಳ ಮೀಸಲಾತಿ ಬಗ್ಗೆ ಸದನದಲ್ಲಿ ಮಾತಾಡಿಲ್ಲ.
ತಡಿಯೋ.
ತಕ್ಷಣ ಇವತ್ತನೇ ನೀವು ಮಾತಾಡ್ಬೇಕು ಸರ್.
ಮಾತಾಡಿ ಸರ್. ಈಗ ಈ ಇದನ್ನ ಉದ್ದೇಶ ನೀವು ಮಾತಾಡ್ತೀರಿ.
ಸಾಹೇಬ್ರು, ನೀವು ಮಾತಾಡ್ರಿ.
ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಮಾಜದ ಪದಾಧಿಕಾರಿಗಳೇ, ಸಮಾಜ ಮುಖಂಡರೇ, ಎಲ್ಲ ಯುವಕ ಮಿತ್ರರೇ, ಇವತ್ತು ಒಳ ಮೀಸಲಾತಿ ಅನ್ನೋದು ಬಹಳಷ್ಟು ವರ್ಷಗಳಿಂದ ತಮ್ಮ ಹೋರಾಟ, ಇದು ನ್ಯಾಯಯುತವಾದ ಹೋರಾಟ ಕೂಡ. ಸಮಾಜಕ್ಕೆ ಇವತ್ತು ನಿಮ್ಮನ್ನ ಪರಿಶಿಷ್ಟ ಜಾತಿಯಲ್ಲಿ ಸೇರಿಸದೆ ಕೂಡ ಸರಿಯಾದ ಸಮಾನತೆ, ಸಮಾನ ಅವಕಾಶಗಳು ಸಿಕ್ಕಿಲ್ಲ ಅಂತಂದೇಳಿ ತಮ್ಮ ಹೋರಾಟ ಇದು ನ್ಯಾಯಯುತವಾದ ಹೋರಾಟ. ಇದ್ರ ಬಗ್ಗೆ ಅಧ್ಯಯನ ಆಗಿ ಕೂಡ ಸುಪ್ರೀಂ ಕೋರ್ಟ್ ಕೂಡ ಇದು ನ್ಯಾಯಯುತವಾಗಿದೆ ಅನ್ನೋದನ್ನು ಈಗಾಗಲೇ ಹೇಳ್ಬಿಟ್ಟಿದೆ. ದೇಶಾದ್ಯಂತ ಈಗ ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯ ಈಗೆಲ್ಲ ಕಡೆ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಈಗ ರಾಜ್ಯದಲ್ಲಿ ಕೂಡ ಇದನ್ನ ಈಗಾಗಲೇ ಇದನ್ನ ಜಾರಿಗೆ ತರಬೇಕಂತೇಳಿ ತೀರ್ಮಾನ ತೆಗೆದುಕೊಂಡೇ ಈಗ ಇದನ್ನ ನಾಗಮೋಹನ್ ದಾಸ್ ಅವರ ವರದಿಯನ್ನು ತರಿಸ್ಕೊಂಡು ಈಗ ಸಂಪುಟದಲ್ಲಿ ಅಧ್ಯಯನ ಮಾಡಿ ಈಗ ಜಾರಿಗೊಳಿಸ್ಲಿಕ್ಕೆ ಈಗಾಗಲೇ ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಂಡಿದೆ. ಆದ್ರೆ ತಮ್ಮ ಒತ್ತಾಯ ಇದು ವಿಳಂಬ ಆಗಬಾರ್ದು. ಈಗಾಗಲೇ ಬಹಳಷ್ಟು ವರ್ಷಗಳ ಕಾಲ ವಿಳಂಬ ಆಗಿದೆ ಅನ್ನೋದು,
ಎಸ್ ಸರ್, ಎಸ್, 35 ವರ್ಷ.
ಬಹಳಷ್ಟು ವರ್ಷಗಳ ವಿಳಂಬ ಆಗಿದೆ. ಇನ್ನು ವಿಳಂಬ ಆಗಬಾರ್ದು, ಜಾರಿಗೆ ಬರಬೇಕು, ನಮಗೂ ಕೂಡ ಸಮಾನ ಅವಕಾಶಗಳು ಸಿಗಬೇಕು ಅನ್ನೋದು ಇದು ನ್ಯಾಯಯುತವಾದ ಬೇಡಿಕೆ. ಇದನ್ನು ಕೂಡ ಸರ್ಕಾರ ಖಂಡಿತವಾಗಿ ಈಡೇರಿಸುತ್ತೆ ಅನ್ನೋ ವಿಶ್ವಾಸ ಕೂಡ ನಮಗಿದೆ.